ಮಾನ್ಯ ಅಧ್ಯಕ್ಷರೇ,
ಬಿಲ್ಗಳು ಎಷ್ಟು ಪಾವತಿ ಮಾಡಬೇಕಾಗಿತ್ತು
ಅಧ್ಯಕ್ಷರೇ,
ಎಷ್ಟು ಈ ಸರ್ಕಾರ ಬಂದ ನಂತರ ಯೋಜನೆಗಳನ್ನ ಪ್ರಸ್ತಾವನೆಗಳನ್ನ ತೆಗೆದುಕೊಳ್ತಾ ಇದ್ದಾರೆ.
ಬಾಕಿ?
ಒಂದು ಟೆಂಡರ್ ಅನ್ನ ಈ ಸರ್ಕಾರ ಮಾಡಲಿಲ್ಲ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿಗಳಲ್ಲಿ ಮತ್ತು ಪಿ ಡಬ್ಲ್ಯೂ ಡಿಗಳಲ್ಲಿ ಪಟ್ಟಿ ತೆಗೆದುಕೊಳ್ತಾ ಇದ್ದಾರೆ.
ಹತ್ತು ನಿಮಿಷ
ಇಲ್ಲ ಅಂತ ನಾನು ಹೇಳಿಲ್ಲ. ಈಗ ಒಂದು ಟೆಂಡರ್ ಇವತ್ತು ಡಿಸೆಂಬರ್ ಬಂತು, ಇನ್ನು ಮೂರು ತಿಂಗಳಲ್ಲಿ ಹಣ ಖರ್ಚು ಮಾಡ್ಲಿಕ್ಕೆ ಆಗುತ್ತಾ? ಬಜೆಟ್ ಪಾಸ್ ಮಾಡಿಕೊಟ್ಟಿದೀವಿ, ಮೂರು ತಿಂಗಳಲ್ಲಿ ಇಷ್ಟು ಹಣ ಪಾಸ್ ಮಾಡಿಕೊಟ್ಟಿದೀವಲ್ಲ, ಇನ್ನು ಮೂರು ತಿಂಗಳು ಖರ್ಚು ಮಾಡ್ತೀರಾ ನೀವು? ಆರ್ ಡಿ ಪಿ ಆರ್ ನಲ್ಲಿ ಎಷ್ಟು ರಸ್ತೆ ನಿರ್ಮಾಣ ಆಯ್ತು, ಎಷ್ಟು ಹೊಸ ಗ್ರಾಮ ಪಂಚಾಯಿತಿಗಳು ನಿರ್ಮಾಣ ಆಗಿದೆ? ನಾನು ಮಾನ್ಯ ಅಧ್ಯಕ್ಷ ನಿಮ್ಗೆ ಕೇಳ್ತೇನೆ, ಬಹಳ ರೈತರ ಪರವಾಗಿರುವಂತಹ ಸರ್ಕಾರ, ನಾವು ಗ್ರಾಮೀಣಾಭಿವೃದ್ಧಿಯ ಪರ ಸರ್ಕಾರ ಅಂತ ಹೇಳ್ತೀರಲ್ಲ, ಈ ಸರ್ಕಾರ ಬಂದ ನಂತರ ಎಷ್ಟು ಜನ ರೈತರಿಗೆ ನೀವು ವಿದ್ಯುತ್ ಸಂಪರ್ಕವನ್ನ ಕೊಟ್ಟಿದ್ದೀರಿ ಅಂತ ಇಡೀ ನೋಡೋಣ, ಟೇಬಲ್ ಮಾಡಿ. ಎಷ್ಟು ಜನ ರೈತರಿಗೆ ತಮ್ಮ ಬೋರ್ವೆಲ್ಗಳನ್ನ ತೋಡ್ಕೊಂಡಿದ್ದೇನೆ, ಅವನಿಗೆ ವಿದ್ಯುತ್ ಅನ್ನ ಸಂಪರ್ಕ ಮಾಡ್ಲಿಕ್ಕೆ ಎಷ್ಟು ಜನರಿಗೆ ಕೊಟ್ಟಿದ್ದೀರಿ?
ಕೂಡ ಹೇಳ್ತೀವಿ. ಈಗ
ಇಲ್ಲಿಯ ತನಕ ಉಚಿತವಾಗಿದ್ದನ್ನ ಒಂದ್ ಲಕ್ಷದ ಮೂವತ್ ಒಂದ್ ಲಕ್ಷದ ಮೂವತ್ತೈದು ಸಾವಿರ ಕೊಟ್ಟಿದ್ರೆ ಕೊಟ್ರೆ ಕಟ್ಟಬೇಕು ಅಂತ ಮಾಡಿದಿರಿ. ಆಗ್ಲಿ, ಅದನ್ನ ಕಟ್ಟಿದ್ದಂದ್ರೆ ಎಷ್ಟು ಜನ ರೈತರಿಗೆ ಸಂಪರ್ಕ ಕೊಟ್ಟಿದ್ದೀರಿ? ಎಷ್ಟು ಶಾಲಾ ಕೊಠಡಿಗಳು ಈ ಈ ಸರ್ಕಾರದಲ್ಲಿ ನಿರ್ಮಾಣ ಆಯ್ತು? ಆಶ್ಚರ್ಯ ಮಾನ್ಯ ಅಧ್ಯಕ್ಷರೇ, ನಮ್ಮ ಜಿಲ್ಲೆನಲ್ಲಿ, ಉಳಿದ ಜಿಲ್ಲೆಗಳ ಬಗ್ಗೆ ನಾನು ಉಳಿದ ಶಾಸಕರು ಹೇಳಿ, ನಮ್ಮ ಜಿಲ್ಲೆನಲ್ಲಿ, ಉಡುಪಿ ಜಿಲ್ಲೆನಲ್ಲಿ ಮಾನ್ಯ ನೀರಾವರಿ ಸಚಿವರಿಲ್ಲ ಈಗ, ಅದಕ್ಕೆ ಹೇಳ್ತಾ ಇದ್ದೆ, ಕಿಂಡಿ ಅಣೆಕಟ್ಟುಗಳಿಗೆ ಈಗ ಅಲ್ಲಿಗೆ ಹಾಕಬೇಕು ಡಿಸೆಂಬರ್ನಲ್ಲಿ, ನವೆಂಬರ್ನಲ್ಲಿ.
ಹೇಳ್ರಿ ಹೇಳ್ರಿ.
ಇನ್ನೂರ ಎಂಬತ್ತು ಕಿಂಡಿ ಅಣೆಕಟ್ಟುಗಳನ್ನ ಉಡುಪಿ ಜಿಲ್ಲೆಯಲ್ಲಿ ನಾವು ಮಾಡಿದ್ದೇವೆ. ಕಿಂಡಿ ಅಣೆಕಟ್ಟುಗಳಿಗೆ ಅಲ್ಲಿಗೆ ಹಾಕಿ ಅಂತ ಕೇಳಿದ್ರೆ ದುಡ್ಡಿಲ್ಲ ಸರ್ ಅಂತ ಹೇಳ್ತಾನೆ ಇಂಜಿನಿಯರು. ಈಗ ಅಣೆಕಟ್ಟಿಗೆ, ಕಿಂಡಿ ಅಣೆಕಟ್ಟಿಗೆ ಅಲ್ಲಿಗೆ ಹಾಕ್ಲಿಲ್ಲ ಅಂದ್ರೆ ಇನ್ ಯಾವಾಗ ಅಲ್ಲಿಗೆ ಹಾಕ್ತೀರಿ? ಅಣೆಕಟ್ಟು ಕಟ್ಟೋದು ಬಿಡಿ, ದೂರದ ಮಾತದು. ಅಣೆಕಟ್ಟು, ಕಿಂಡಿ ಅಣೆಕಟ್ಟು ದೂರದ ಮಾತು. ಕಟ್ಟಿರುವಂತ ಕಿಂಡಿ ಅಣೆಕಟ್ಟುಗಳಿಗೆ ಹಲಿಗೆ ಹಾಕ್ಲಿಕ್ಕೆ ಈ ಸರ್ಕಾರ ದುಡ್ಡು ಕೊಡ್ಲಿಲ್ಲ ಈ ವರ್ಷ. ಆ ನೀರು ಇವತ್ತು ಪೋಲಾದ್ರೆ ಅಂತರ್ಜಲದ ಬಗ್ಗೆ ಬಹಳ ಮಾತಾಡ್ತೀವಿ ಈಗ ನಾವು. ಎಷ್ಟು ಶಾಲಾ ಕೊಠಡಿಗಳು ನಿರ್ಮಾಣ ಆಯ್ತು? ವಿವೇಕ ಯೋಜನೆ ಅಡಿನಲ್ಲಿ ನಮ್ಮ ಸರ್ಕಾರ ಕೊಟ್ಟಂತ ಶಾಲೆಗಳನ್ನ ಇವತ್ತಿನ ತನಕ ಕಂಪ್ಲೀಟ್ ಮಾಡ್ಲಿಲ್ಲ. ಎಂಟು ಸಾವಿರ ಕೊಠಡಿಗಳನ್ನ ನಮ್ಮ ಸರ್ಕಾರದಲ್ಲಿ ಕೊಟ್ಟಿದ್ವಿ, ಇವತ್ತಿನ ತನಕ ಕಂಪ್ಲೀಟ್ ಮಾಡ್ಲಿಲ್ಲ. ಯಾಕೆ ಈ ಸರ್ಕಾರದಲ್ಲಿ ಶಿಕ್ಷಣದ ಬಗ್ಗೆ ಆದ್ಯತೆ ಇಲ್ವಾ? ಕೃಷಿ ಬಗ್ಗೆ ಆದ್ಯತೆ ಇಲ್ವಾ? ಲೋಕೋಪಯೋಗಿ ಬಗ್ಗೆ ಆದ್ಯತೆ ಇಲ್ವಾ? ರಸ್ತೆಗಳಲ್ಲಿ ಓಡಾಡೋದು ಬೇಡ ಜನ? ನೀರಾವರಿಗಳಲ್ಲಿ ಎಷ್ಟು ಕಿಲೋಮೀಟರ್ ವಿಸ್ತರಣೆ ಆಯ್ತು ನೀರಾವರಿ ಯೋಜನೆಗಳು? ಎಷ್ಟು ಎಕರೆಗೆ ನೀರಾವರಿಯನ್ನು ವಿಸ್ತರಣೆ ಮಾಡಿದ್ರಿ? ವಸತಿ ಯೋಜನೆ ಅಡಿನಲ್ಲಿ ಸಿದ್ದು ಸದಿ ಹೇಳ್ತಾ ಇದ್ರಿ, ಈಗ ಒಂದು ಮನೆ ಬರಲಿಲ್ಲ ಅಧ್ಯಕ್ಷ, ಎರಡು ವರ್ಷದಿಂದ ಒಂದು ಮನೆ ಬರಲಿಲ್ಲ. ಆಶ್ರಯ ಯೋಜನೆ ಅಡಿನಲ್ಲಿ ಒಂದು ಮೀಟಿಂಗ್ ಮಾಡ್ಲಿಲ್ಲ ನಾವು.
ಒಂದು ಒಂದು ಸುಳ್ಳೇನ ಒಂದು ನಿಮಿಷ ಅಧ್ಯಕ್ಷ, ಒಂದ್ ನಿಮಿಷ ಅಧ್ಯಕ್ಷ, ಒಂದ್ ನಿಮಿಷ ಅಧ್ಯಕ್ಷ, ಅಣ್ಣ ಒಂದ್ ನಿಮಿಷ ಅಣ್ಣ ಅಣ್ಣ ಒಂದ್ ನಿಮಿಷ
ಒಂದು ಮನೆಯನ್ನ ಕಟ್ಲಿಕ್ಕೆ ನಮ್ಮ ಕೈಲಿ ಸರ್ಕಾರ ಬಂದ ನಂತರ ಕೊಡ್ಲಿಲ್ಲ. ನಗರಾಭಿವೃದ್ಧಿನಲ್ಲಿ ಮಾನ್ಯ ಅಧ್ಯಕ್ಷರೇ, ನನಗೂ
ಅಲ್ಲ,
ಅಧ್ಯಕ್ಷ, ಒಂದ್ ನಿಮಿಷ ಒಂದ್
ಪುರಸಭೆ
ಮಾತಾಡ್
ನಿಮಿಷ ಇರಿ,
ಬರುತ್ತೆ,
ಮಾತಾಡ್ಲಿ ಬಿಡ್ರಿ.
ಹೇಳ್ತೀನಿ. ಈಗ ಹಿಂದೆ ಸರ್ಕಾರದ ಕೂಡ
ನನಗೂ ಪುರಸಭೆ ಬರುತ್ತೆ.
ಅಲ್ ಅಲ್ಲ ಈಗ ಅದನ್ನ ನೀವು
ನಾವಿದ್ವಿ. ಇನ್ ಇಲ್ಲಿ ಕೇಳೋಣ, ಹಿಂದೆ ಸರ್ಕಾರದಲ್ಲಿ ಕೂಡ ಅಧ್ಯಕ್ಷರೇ ಒಂದು ಮನೆ
ಮಾನ್ಯ ಅಧ್ಯಕ್ಷರೇ, ನಗರಾಭಿವೃದ್ಧಿನಲ್ಲಿ ನಗರ ನಗರ ನಗರಾಭಿವೃದ್ಧಿಯಲ್ಲಿ ಯಾವ ನಗರದ ರಸ್ತೆಗಳು ಕೂಡ ಯಾವ ನಗರದ ರಸ್ತೆಗಳು ಕೂಡ ಯಾವ
ಬೊಮ್ಮಾಯಿ ಸರ್ಕಾರದವರು ಒಂದ್ ಮನೆ ಕೊಡ್ಲಿಲ್ಲ ಅವರು. ಅಲ್ಲ, ಸಿದ್ದರಾಮಯ್ಯ ಸರ್ಕಾರ ಬಿಟ್ರೆ ಇಲ್ಲಣ್ಣ, ತಾವ್ ಹೇಳುದಲ್ಲ,
ಉತ್ತರ ಕೊಡುವಾಗ ಹೇಳ್ತಾರೆ ಬಿಡ್ರಿ,
ಯಾವ ನಗರದ ರಸ್ತೆಗಳು ಕೂಡ
ಬಿಟ್ರೆ ಅವ್ರ ಸರ್ಕಾರದ
ಉತ್ತರ ಕೊಡುವಾಗ ಹೇಳ್ತಾರೆ ಬಿಡ್ರಿ.
ಮಾನ್ಯ ಅಧ್ಯಕ್ಷರೇ,
ಒಂದ್ ಮನೆ ಕೊಡ್ಲಿಲ್ಲ ಅಧ್ಯಕ್ಷರೇ,
ಆಯ್ತು, ಈಗ ಅವ್ರ ಸರ್ಕಾರ ನಮ್ ಸರ್ಕಾರ ಅಲ್ಲ, ಉತ್ತರ ಕೊಡುವಾಗ ಹೇಳ್ತಾರ ನೀವು.
ಅವರು ಕೊಡ್ಲಿಲ್ವಲ್ಲ ಸಭಾಧ್ಯಕ್ಷರೇ. ಇವತ್ತು ಅವ್ರು ಹೇಳ್ತಾರೆ
ಅವ್ರು ಕ್ಷೇತ್ರಕ್ಕೂ ಬೇಕು ಗ್ರಾಂಟ್. ನಾರಾಯಣ ಸ್ವಾಮಿ,
ಈಗ
ಅವ್ರು ಅವ್ರು ಹೇಳಿ, ಅವ್ರು ಮಾತಾಡಬೇಕಾರೆ
ನಮಗಲ್ಲ, ನಿಮಗೂ ಬೇಕು.
ಪುರಸಭೆಗಳಿಗೆ ಹಣ ಬರಲಿಲ್ಲ, ಪಟ್ಟಣ ಪಂಚಾಯತಿಗೆ
ಮಲ್ಲಣ್ಣ
ಹೌದಲ್ವಾ, ಅವ್ರಿಗೂ ಬೇಕು.
ಹಣ ಬರಲಿಲ್ಲ, ಮಹಾನಗರ ಪಾಲಿಕೆಗಳಿಗೆ ಹಣ ಬರದಲ್ಲೇ ಇರುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಕುತ್ಕೊಳ್ರಿ, ಹೇಳ್ರಿ ಸರ್.
ಜಲ್ ಜೀವನ್ ಮಿಷನ್ನಿನ ಪ್ರಗತಿಯ ಬಗ್ಗೆ ಹೇಳಲಿಕ್ಕೆ ಹೋದ್ರೆ ಬಹಳ ದೊಡ್ಡದಿದೆ. ಜಲ್ ಜೀವನ್ ಜಲ್ ಜೀವನ್ ಮಿಷನ್ ಏನಾಗಿದೆ ಅಂತ. ಮಾನ್ಯ ಅಧ್ಯಕ್ಷರೇ, ನಾನು ಕೆಲವು ಅಂಕಿಅಂಶಗಳ ಮಾತ್ರ ಉಲ್ಲೇಖ ಮಾಡ್ತೇನೆ, ಬಹಳ ಎಲ್ಲದಕ್ಕೂ ವಿವರಕ್ಕೆ ಹೋಗೋದಿಲ್ಲ. ಶಾಸಕರಿಗೆ ಎಷ್ಟು ಅಪಮಾನಗಳಾಗ್ತಾ ಇದೆ ಅಂತಂದ್ರೆ, ಮಾನ್ಯ ಶಿವರಾಜ್ ತಂಗಡಿಗೆಯವರು ಎದ್ದು ನಿಂತ್ಕೊಂಡು ಮಾತಾಡಿದ್ರು. ನಮ್ಮ ಸರ್ಕಾರದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ಮುನ್ನೂರ ಎಪ್ಪತ್ತೊಂಬತ್ತು ಕೋಟಿ ರೂಪಾಯಿನ ಕೊಟ್ಟಿದ್ವಿ, ಈ ಸರ್ಕಾರ ಇನ್ನೂರ ನಲವತ್ತು ಕೋಟಿ ರೂಪಾಯಿ ಕೊಟ್ಟಿದೆ. ಕ್ರೀಡಾ ಕ್ರೀಡಾ ಇಲಾಖೆನಲ್ಲಿ ನಮ್ಮ ಸರ್ಕಾರದಲ್ಲಿ ಮುನ್ನೂರ ತೊಂಬತ್ನಾಲ್ಕು ಕೋಟಿ ರೂಪಾಯಿ ಕೊಟ್ಟಿದ್ರೆ ಈ ಸರ್ಕಾರ ನೂರ ಐವತ್ತು ಕೋಟಿ ರೂಪಾಯಿನ ಕೊಟ್ಟಿದೆ. ಲೋಕೋಪಯೋಗಿ ಇಲಾಖೆದಂತೂ ಉಲ್ಲೇಖ ಮಾಡುವಂತ ಅಗತ್ಯನೇ ಇಲ್ಲ, ಎಷ್ಟು ಕೊಟ್ಟಿದ್ದೀವಿ ಎಷ್ಟು ಬಿಲ್ ಕೊಟ್ಟಿದ್ದೀರಿ ಅನ್ನೋದು ನಂತರ ಬರ್ತೇನೆ ನಾನು ಅದಕ್ಕೆ. ಭಾರಿ ಸಣ್ಣ ನೀರಾವರಿ ಇಲಾಖೆನಲ್ಲಿ ಮಾನ್ಯ ಅಧ್ಯಕ್ಷರೇ ಒಂದ್ ಸಾವಿರದ ನೂರ ಹನ್ನೊಂದು ಕೋಟಿ ರೂಪಾಯಿಯನ್ನ ಕಡಿತ ಮಾಡಿದ್ದಾರೆ. ನಮ್ಮ ಸರ್ಕಾರದಲ್ಲಿ ಕೊಟ್ಟಂತ ಅನುದಾನಕ್ಕೂ ಈ ಸರ್ಕಾರಕ್ಕೂ ಒಂದು ಸಾವಿರ ಒಂದು ಸಾವಿರ ಕೋಟಿ ರೂಪಾಯಿ ಡಿಫರೆನ್ಸ್. ನಾವು ಕೊಟ್ಟಂತ ಯೋಜನೆಗಳಿಗೂ ಈ ಕೊಟ್ಟ ಇನ್ನೆಲ್ಲಿಂದ ದುಡ್ಡು ಕೊಡ್ಲಿಕ್ಕೆ ಸಾಧ್ಯ ಇದೆ? ಮಾನ್ಯ ಅಧ್ಯಕ್ಷರೇ, ಉಳಿ ಎಲ್ಲ ಶಾಸಕರು ಬಹುಶಃ ಆಡಳಿತ ಪಕ್ಷದವರು ಕೂಡ ಇದಕ್ಕೆ ಬೆಂಬಲ ಕೊಡ್ತಾರೆ. ಏನು ಅಂತ ಕೇಳಿದ್ರೆ, ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿ ಗಂಗಾ ಕಲ್ಯಾಣಕ್ಕೆ ನಮ್ಮ ಸರ್ಕಾರ ಕೊಟ್ಟಿದ್ದು ಅರವತ್ತು ಕೋಟಿ ರೂಪಾಯಿ, ಈ ಸರ್ಕಾರ ಕೊಟ್ಟಿರೋದು ನಲವತ್ತು ಕೋಟಿ ರೂಪಾಯಿ.
ಸರ್ ಸುನೀಲಣ್ಣ, ಸುನೀಲಣ್ಣ ಒಂದ್ ನಿಮಿಷ. ಮಾನ್ಯ ಅಧ್ಯಕ್ಷರೇ, ನಾವು ಯಾವುದೇ ಕಾರಣಕ್ಕೂ ನಿಮ್ ಜೊತೆ ಬೆಂಬಲ ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ.
ಅಲ್ಲಿ ಇಪ್ಪತ್ತು ಕೋಟಿ ರೂಪಾಯಿಯನ್ನ ಕಳ್ಕೊಂಡ್ವಿ ನಾವು. ಯಾವ ಯಾವ ಯೋಜನೆಗಳಿಗೆ ಮಾನ್ಯ ಅಧ್ಯಕ್ಷರೇ,
ಡಾಕ್ಟ್ರೆ ಅವ್ರು ಹೇಳಿ ಹೇಳಿ ಬಿಡು.
ನಮಗೆ ವಾರ್ಷಿಕವಾಗಿ ಮುನ್ನೂರು ಕೋಟಿ ರೂಪಾಯಿನ ಪ್ರತಿಯೊಂದು ಕ್ಷೇತ್ರಕ್ಕೆ ಕೊಡ್ತಾ ಇರೋದ್ರಿಂದ ನಮ್ಮ ಸರ್ಕಾರ ನಮ್ಮನ್ನ ಚೆನ್ನಾಗಿ ನೋಡ್ಕೊತಾ ಇದೆ.
ಹೇಳ್ತಾ ಇದಾರೆ, ಯಾಕಾಗಿದೆ, ಏನಕ್ಕಾಗಿದೆ, ನಮಗೂ ಅವಕಾಶ ಕೊಟ್ರೆ ಅಂಕಿ ಅಂಶ ಇಟ್ಟು ಹೇಳ್ತೀವಿ. ಏನಕ್ಕೆ ಮಾಡೋದಲ್ಲ, ಹೇಳಿ, ನಮಗೂ ಕೊಡಿ ಅವಕಾಶ.
ನಮ್ಮ ಸರ್ಕಾರ ನಮ್ಮನ್ನ ಚೆನ್ನಾಗಿ ನೋಡ್ಕೊತಾ ಇದೆ. ಯಾವುದೇ ಕಾರಣಕ್ಕೂ ಈ ವಿಚಾರದಲ್ಲಿ ನಮ್ಗೆ
ಹಾ.
ಮಾನ್ಯ ಅಧ್ಯಕ್ಷರೇ,
ಹೇಳ್ತಾರೆ ಬಿಡಿ, ಬರ್ತದೆ. ಹೊಸತನ ಕುಂದ್ರಪ್ಪ, ಕುಂದ್ರಿ, ಅವ್ರು ಮಾತಾಡ್ಲಿ, ಅವ್ರಿಗೆ ಅವಕಾಶ ಕೊಡ್ರಿ.
ಮಾನ್ಯ ಅಧ್ಯಕ್ಷರೇ,
ಆಡಳಿತ ಪಕ್ಷದ ಯಾವ ಶಾಸಕರು ವಿಧಾನಸೌಧದ ಮೂರನೇ ಮಹಡಿಯಲ್ಲಿ ಮುಖ್ಯಮಂತ್ರಿಯ
ಡಾಕ್ಟ್ರೆ ಕುತ್ಕೊಳ್ರಿ, ನೀವು ಕುತ್ಕೊಳ್ರಿ,
ಮಾನ್ಯ
ಕೋಣೆ ಒಳಗಡೆ ಸುಸೈಡ್
ಕುಂದ್ರಪ್ಪ, ಅವ್ರು
ಮಾನ್ಯ ಅಧ್ಯಕ್ಷರೇ,
ಮಾಡ್ಕೊಳ್ತಾರೆ ಅಂತ ಹೇಳಿದ್ ಯಾರು?
ಮಾತಾಡ್ಲಿ ಬಿಡ್ರಿ, ಇನ್ನು ಟೈಮ್ ಹೋಗ್ತದೆ
ಮಾನ್ಯ ಅಧ್ಯಕ್ಷರೇ,
ಆಡಳಿತ ಪಕ್ಷದ ಶಾಸಕರು ಹೇಳಿದ್ದಲ್ಲ, ಮುಖ್ಯಮಂತ್ರಿಗಳ ಕಚೇರಿಯಲ್ಲಿ ಬಂದು ಆತ್ಮಹತ್ಯೆ ಮಾಡ್ಕೊಳ್ತೇನೆ.
ಸುಮ್ಮನೆ ಅವ್ರು ಮಾತಾಡ್ಲಿ. ಮರಣ ಕುಂದ್ರಿ ನೀವು, ಅವ್ರು ಮಾತಾಡ್ಲಿ, ಹೇಳಿ ಅವರು. ಅಲ್ಲ, ಅವ್ರು ಸುಮ್ನೆ ಟೈಮ್ ಅಲ್ಲ, ಕೂತ್ಕೊಳ್ರಿ, ನೀವು ಉಳಿದಾರ ಕುಂದ್ರಿ.
ಅಲ್ಲ, ಈಗ ಒಂದ್ ಒಂದೇ ಮಾನ್ಯ ಸಭಾಧ್ಯಕ್ಷ, ಒಂದೇ ಒಂದು ರಿಕ್ವೆಸ್ಟ್.
ಅಲ್ಲ
ಮಾನ್ಯ ಸುನೀಲ,
ಮಾನ್ಯ
ಅಶೋಕ್
ಒಂದೇ ಒಂದು ರಿಕ್ವೆಸ್ಟ್.
ಮಾನ್ಯ ಅಧ್ಯಕ್ಷರೇ,
ಇದು
ಅಲ್ಲ, ನೀವ ಎದ್ದು ಬಿಡ್ತೀರಪ್ಪ, ಏನ್ ಹೇಳ್ಬೇಕು ನಾವು?
ನಾನು ಹೇಳ್ತೇನೆ, ಇರಿ ನಾನು ನೋಡಿ, ನಾನು ಹೇಳ್ ನಾನಿಲ್ ನಾನು ಅಂಕಿಅಂಶಗಳನ್ನು ಹೇಳ್ತಾ ಇದ್ದೀನಿ.
ತೀರಾ ಸೆಷನ್ ಅಂದ್ರೆ ಏನಮ್ಮ ನೀನು?
ದೇವರಾಜ ಅರಸು ಹಿಂದುಳಿದ ವರ್ಗದ ಅಭಿವೃದ್ಧಿ ನಿಗಮದಲ್ಲಿ ಸ್ವಉದ್ಯೋಗಕ್ಕೆ ಸಾಲ ಯೋಜನೆಯನ್ನು ಕೊಡ್ತಾರೆ. ಸ್ವಉದ್ಯೋಗಕ್ಕೆ ಸಾಲ ಯೋಜನೆಯನ್ನು ಕೊಡ್ತಾರೆ. ಈ ಸರ್ಕಾರದಲ್ಲಿ ನನ್ನ ಕ್ಷೇತ್ರದಲ್ಲಿ ಕಳೆದ ವರ್ಷ ಎಂಟು ಜನರಿಗೆ ಕೊಟ್ಟಿದ್ದಾರೆ ಅಧ್ಯಕ್ಷ, ಎಂಟು ಜನರಿಗೆ ಕಳೆದ ವರ್ಷ. ಗಂಗಾ ಕಲ್ಯಾಣ ನನಗೆ ಕಳೆದ ವರ್ಷ ಸಿಕ್ಕಿರೋದು ಹನ್ನೊಂದು ನನ್ನ ಕ್ಷೇತ್ರಕ್ಕೆ. ಅರ್ಜಿಗಳ ಅರ್ಜಿಗಳು ಎಷ್ಟು ಬಂದಿದೆ? ಇನ್ನೂರ ಐವತ್ತ ಮುನ್ನೂರು ಅರ್ಜಿ ಬಂದಿದೆ. ಸೆಲೆಕ್ಷನ್ ಮಾಡ್ಲಿಕ್ಕೆ ಆಗಿರೋದು ಹನ್ನೊಂದು ನಮಗೆ.
ಎಲ್ಲ ಸರ್ಕಾರದಲ್ಲೂ ಅದೇ ನಂಬರ್ ಇದ್ದಿದ್ದು.
ಸಾರಥಿ ಯೋಜನೆ ಮಾನ್ಯ ಅಧ್ಯಕ್ಷ, ಸಾರಥಿ ಯೋಜನೆ ದೇವರಾಜ ಅರಸು ನಿಗಮದಲ್ಲಿ ಒಂದು ಒಂದು ಕೊಟ್ಟಿರೋದು.
ನನಗೂ ಒಂದು ನನಗೂ ಒಂದು
ಯಾರಿಗೆ ಕೊಡೋದು ಮಾನ್ಯ ಅಧ್ಯಕ್ಷ? ಇದನ್ನ ಯಾರಿಗೆ ಕೊಡೋದು?
ಮಾನ್ಯ ಸಭಾಪತಿಗಳೇ,
ಯಾರಿಗೆ ಕೊಡೋದು?
ಇಲ್ಲ ಬೇಡ, ಹೇಳಿ ಹೇಳಿ ಬಿಡ್ರಿ ಅವರು.
ಹಿಂದಿನ ಸರ್ಕಾರದೊಳಗೆ ಅವರೇ ಕೂಡ ಒಂದು ಅಲ್ಲ, ಹಿಂದಿನ
ಅವ್ರು ಹೇಳಿ
ಮಾನ್ಯ ಅಧ್ಯಕ್ಷರೇ,
ಸರ್ಕಾರದೊಳಗೆ ಹಿಂದುಳಿದ ವರ್ಗದಾಗ ಹದಿನೈದು ಲಕ್ಷ ನಾವು ಕೊಟ್ಟಿದ್ದಲ್ಲ, ಅವ್ರು ಜಾಸ್ತಿ ಅಲ್ಪಸಂಖ್ಯಾತರು
ನಿಮ್ ಟೈಮಲ್ಲಿ ಒಂದು ಕೊಟ್ಟಿರ್ಲಿಲ್ಲ, ನಾವೆಲ್ಲ ಕೊಡ್ತಾ ಇದೀವಿ.
ಅವ್ರು ತಗೋತಾರೆ, ಇನ್ನು ಸಬ್ಜೆಕ್ಟ್ ಬಹಳ
ಅಲ್ಪಸಂಖ್ಯಾತರಿಗೆ ಬಾರಿ ಕೊಡ್ತಾರೆ ಅಂತ ಅಲ್ಪಸಂಖ್ಯಾತರು
ಮಾನ್ಯ
ಅದಾವು, ಹೇಳಿ ಬಿಡ್ರಿ.
ನಂಬಿಕೊಂಡಿದ್ದಾರೆ. ಸರ್ಕಾರದಲ್ಲಿ
ಈಗ ಅದನ್ನ ಎರಡು ಹೇಳಿ ಬಿಡ್ರಿ.
ಮಾನ್ಯ ಅಧ್ಯಕ್ಷರೇ,
ಅವರು
ಮಾನ್ಯ ಅಧ್ಯಕ್ಷ
ಸರ್ಕಾರ
ಅಲ್ಲ
ಮೂರು ವರ್ಷ ಒಂದು ಬೋರ್ವೆಲ್ ಕರ್ಸಿಲ್ಲ, ಒಂದೇ ಒಂದು ಬೋರ್ವೆಲ್.
ಮಾನ್ಯ ಅಧ್ಯಕ್ಷರೇ,
ಕನಿಷ್ಠ ಹತ್ತೊಂಬತ್ತು ಸಾವಿರ ಬೋರ್ವೆಲ್ ಒಳಗ ಹನ್ನೆರಡು ಸಾವಿರ ಬೋರ್ವೆಲ್ ಈ ವರ್ಷ ಕೊಡಿಸಿದ್ದೀವಿ ನಾವು. ನೀವು ದುಡ್ಡು ಕೊಡೋದಲ್ಲ, ಆದ್ರೆ ಟೆಂಡರ್ ಸದ್ಯ ಕರೆದಿದ್ದಿಲ್ಲ, ಅದಕ್ಕೆ ಏನೇನೋ ಮಾಡಿದ್ರಿ.
ಅಧ್ಯಕ್ಷರೇ, ಹಿಂದೆ ಅಲ್ಲ, ಕರ್ನಾಟಕದಲ್ಲೇ ಮಾಡಿದ್ರೆ ಬೇರೆ ಹಿಂದೆ
ಸುಳ್ಳು ಸುಳ್ಳು ಹೇಳಿದ್ರೆ ನೀವು ಬಿಜೆಪಿ ಸುಳ್ಳು ಬಿಟ್ರೆ ಬಟ್ಟೆ ಏನಿಲ್ವಾ?
ಸಚಿವರು ನೀವು
ಸುಳ್ಳು ಸುಳ್ಳು ಹೇಳೋದ್ ಬಿಟ್ರೆ ಬಟ್ಟೆ ಏನಿಲ್ವಾ ನಿಮ್ಗೆ?
ಅಲ್ಲ
ನಿಮ್ಮ ಸರ್ಕಾರದಲ್ಲಿ ಅವ್ರು
ಅದೇ ನೀವ್ ಏನ್ ಸುಳ್ಳು ಹೇಳ್ತೀರ ಕೇಳ್ತಿಲ್ಲ ನಾವು.
ಸರ್, ನಾ ಹೇಳ್ತೇನೆ.
ಏನಿದೆ ಅದನ್ನು ಕೊಡಿ ಅಂತ ಅಷ್ಟೇ.
ಮಾನ್ಯ ಸಭಾಪತಿಗಳೇ,
ಅಷ್ಟೇ ಹೇಳ್ತಾ ಇರೋದು ಅವರು.
ಈಗ ಸುನೀಲ್ ಕುಮಾರ್ ಹೇಳಿ, ನೀವು ಚೆನ್ನಾಗಿ ಮಾತಾಡ್ತೀರಿ, ನೀವು ಚೆನ್ನಾಗಿ ಮಾತಾಡ್ತೀರಿ, ಚೆನ್ನಾಗಿ ಮಾತಾಡ್ತೀರಿ, ಸತ್ಯ ಹೇಳಿ ಅಂತ ಸತ್ಯ ಹೇಳಿ ಉತ್ತರ ಕೊಡ್ಬೇಕಂತ
ಅವ್ರಿಗೆ ಉತ್ತರ ಮಾತಾಡ್ಬೇಕು. ನೀವು ಉತ್ತರ ಕೊಡ್ತಾ ಇದೀರೇನ್ರಿ? ನೀವು ಉತ್ತರ ಕೊಡ್ತಾ ಇದ್ದೀರಾ? ಯಾಕೆ ಸುಮ್ಮನೆ? ಒಂದ್ ನಿಮಿಷ ಮಾನ್ಯ ಅಧ್ಯಕ್ಷರೇ,
ಅಲ್ಲ, ದಯಮಾಡಿ
ಅಧ್ಯಕ್ಷ.
ಮಾನ್ಯ ಅಧ್ಯಕ್ಷರೇ,
ಹಾ, ಈಗ ನಮ್ಮದು ಕಂಪೇರ್ ಮಾಡೋಣ, ಈಗ
ಏ ಶಿವರಾಜ್, ಏ
ಕಂಪೇರ್ ಮಾಡೋಣ.
ಶಿವರಾಜ್, ಏ ಟೂ ಮಚ್ ಯಾರ್, ಕೂತ್ಕೊಳ್ರಿ ನೀವು.
ಏನಿಲ್ಲ ಸರ್, ಅವ್ರು ಮಾತಾಡಕತ್ತಾರೆ ಇವ್ರು.
ಇಲ್ಲ, ನಾನು ಸುಳ್ಳು ಹೇಳಕತ್ತೀರಿ ಅಂತ
ಆಯ್ತು, ನಾನು ಸುಳ್ಳು ಹೇಳ್ತಾ ಇರೋದು ಆಯ್ತಲ್ಲ, ನೀವು ಬಹಳ ಕೂತ್ಕೊಳ್ಳಿ.
ಸುಳ್ಳು ಹೇಳ್ಬಾರ್ದಂತ ನನ್ನ ಹೇಳಿ.
ಆಯ್ತು, ಮಂತ್ರಿ
ಹತ್ತೊಂಬತ್ತು ಸಾವಿರ ಬೋರ್ವೆಲ್ ಎಲ್ಲಿ
ಅಧ್ಯಕ್ಷರೇ,
ಅವ್ರು ಮಾತಾಡ್ಲಿ.
ಕೊಡ್ತೀರಿ?
ಮಾನ್ಯ ಅಧ್ಯಕ್ಷರೇ,
ಮಾತಾಡ್ಲಿ.
ಮಾತಾಡ್ದಲ್ಲ ಅಧ್ಯಕ್ಷ, ಸುಳ್ಳು ಹೇಳ್ತಾ ಇದ್ದಾರೆ, ಅದಕ್ಕೆ
ಪಾಕಿಸ್ತಾನದಲ್ಲಿ ಬರೋ ಆಯ್ತು, ಏನ್ ಮಾಡಿದ್ರಿ ರಾಜ್ಯಕ್ಕೆ? ಎಲ್ಲ ಸತ್ಯ ಹೇಳ್ತಾರ?
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಆಯ್ತು,
ಅಧ್ಯಕ್ಷರೇ,
ಇವರು ಅವ್ರೇ ಅವ್ರೇನ್ ಹೇಳ್ತಾರೆ?
ಅವ್ರು ಆಮೇಲೆ ಹೇಳ್ತೀನಿ, ನೀವು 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 ಹೇಳೋದ್ ಬೇಡ, ನಾನು ಗೊತ್ತಾಯ್ತು, ನಾನು ಕೇಳಿಸ್ಕೊಂಡಿದ್ದೀನಿ, ನಾನು ಕೇಳಿಸ್ಕೊಂಡಿದ್ದೀನಿ ಬಿಡಿ,
ಅಲ್ಲಲ್ಲ, ಹಾಗೆಲ್ಲ ಹಾಗೆಲ್ಲ ಇಲ್ಲಿ ಹೇಳ್ದು ಕೇಳಿ.
ನಾನು ಕೇಳಿಸ್ಕೊಂಡಿದ್ದೀನಿ ಬಿಡಿ ಅಧ್ಯಕ್ಷರೇ. ಮಾನ್ಯ ಅಧ್ಯಕ್ಷರೇ, ನಾನು ಏನೇ ಏನಕ್ಕೆ ಕೊಟ್ಟಿದ್ದೀನಿ ಅಂದ್ರೆ, ಈಗ ನಾವ್ ಹೇಳಿದಾಗ ನೀವ್ ಹಂಗ್ ಮಾಡಿಲ್ವಾ, ನಾವ್ ಹಂಗ್ ಮಾಡಿದಕ್ಕೆ ಇಲ್ಲಿ ಬಂದು ಕೂತಿದೀವಲ್ಲ, ನಾವ್ ಅದಕ್ಕೆ ಇಲ್ಲಿ ಕೂತಿರೋದು. ನಾವು ಐದು ವರ್ಷ ತಾಳ್ಮೆಯಿಂದ ಇಲ್ಲಿ ಇರ್ತೀವಿ.
ನಮಗಿನ್ನೂ ಅವಕಾಶ ಇದೆ ಮಾಡ್ಲಿಕ್ಕೆ, ಅವಕಾಶ ಇದೆ.
ಆದ್ರೆ ನಾವು ಮಾಡ್ದಂಗೆ ನೀವು ಮಾಡಬಾರ್ದು.
ಆಯ್ತು, ನೆನ್ಸರ್ ಮಾತಾಡ್ಲಿ.
ನಾವು ಮಾತಾಡಿ ಯಾಕೆ
ಅಧಿಕಾರಿಗಳು ಹೇಳ್ತಾ ಇರೋದು.
ಈಗ ಹಿಂದೆ ನೀವೇನ್ ಸಾಲ ಮಾಡಿಟ್ಟಿದ್ರಿ
ಮಾನ್ಯ ಅಧ್ಯಕ್ಷರೇ, ಜನ ಗಮನಿಸ್ತಾ ಇದ್ದಾರೆ.
ನಾವು ನೋಡಿ, ಆಡಳಿತ ಪಕ್ಷ ಸದಸ್ಯ ನಾನು ಹೇಳ್ತೇನೆ, ಆಡಳಿತ ಪಕ್ಷ
ತೀರಿಸ್ತಾ ಇದೀವಿ ಅಧ್ಯಕ್ಷರೇ. ಅಧ್ಯಕ್ಷರೇ, ಹಿಂದೆ ಅವ್ರೇನ್ ಸಾಲ ಮಾಡಿ ಇಟ್ಟೋಗಿದ್ರು, ಟೆಂಡರ್ ಕರೆದು
ಅಧ್ಯಕ್ಷರೇ,
ನೋಡಿ
ಅದನ್ನ ನಾವು ತೀರಿಸ್ತಾ ಇದೀವಿ ಅಂತ ನಾವು.
ನೋಡಿ ಅದು ನೋಡಿ ಅದು ಅವರ ಮಿಸ್ಟೇಕ್, ಅದು ಅವರ
ಆ ಬಡ ನಿಮ್ದಾಗಿದೆ ಇವತ್ತು. ಇಲ್ಲ ಅಧ್ಯಕ್ಷರೇ, ಮಾಡಿದ್ರಲ್ಲ, ಅವ್ರು
ಎರಡು ಲಕ್ಷದ ಇಪ್ಪತ್ನಾಲ್ಕು ಸಾವಿರ ಕೋಟಿ ಬಿಟ್ಟೋಯ್ತು. ಆ
ಮಾತಾಡ್ಲಿಕ್ ಬಿಡಿ.
ಸಾಲ ಇಟ್ಟೋಗಿದ್ರಲ್ಲ,
ಸಾಲ ತೀರಿಸ್ತಾ ಇದೀವಿ.
ಬಂಗಾರಪೇಟೆ
ಅದನ್ನ ತೀರಿಸ್ಲಿಕ್ಕೆ ಬರ್ತಾರೆ.
ಅದು ಅಂಕಿ ಅಂಶ ತಗೋಬೇಕು.
ಆಯ್
ಯಾವ್ಯಾವ ಇಲಾಖೆನಲ್ಲಿ ಎಷ್ಟೆಷ್ಟು
ಮಾನ್ಯ ಅಧ್ಯಕ್ಷ
ಅಧ್ಯಕ್ಷರ ಸುನಿಲ್
ಕೋಟಿ ರೂಪಾಯಿನ ಸಾಲ
ಅಧ್ಯಕ್ಷರೇ, ಕೊಡಿ,
ಸುನೀಲ್ ಅವರೇ,
ಬಿಟ್ಟೋಗಿದ್ರು ಅನ್ನೋದನ್ನ
ನಾವು ಹೇಳ್ತೇವೆ
ನೋಡಿ
ಅಂಕಿ ಅಂಶ ತಗೋಬೇಕೀಗ.
ನಾನು ಈಲ್ಡ್ ಆಗಿಲ್ಲ ಸರ್,
ಹಾ, ಆಮೇಲೆ ಒಪ್ಕೊಳ್ಳೋಣ.
ಸುನೀಲ್ ಕುಮಾರ್ ಶಿರಹಟ್ಟಿ
ಅಧ್ಯಕ್ಷರೇ. ಅಲ್ಲ ಅಧ್ಯಕ್ಷರೇ, ಅಧ್ಯಕ್ಷರೇ,
ಕೂರಿಸ್ಬೇಕಲ್ಲ. ಮಾನ್ಯ ಅಧ್ಯಕ್ಷ,
ಸುನಿಲ್ ಅವ್ರು ಮಾತಾಡ್ಲಿ ಅಧ್ಯಕ್ಷರೇ.
ಇಪ್ಪತ್ತೇಳು ಸಾವಿರ ಕೋಟಿ ಅವ್ರು ಸಾಲ ಇಟ್ಟು ಹೋದ್ರು.
ಆಯ್ತು, ನಾನು ಹೇಳ್ತೀನಿ ಇಲ್ಲಿ.
ಹೌದು,
ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರ ಕೋಟಿ.
ನಾರಾಯಣ ಸ್ವಾಮಿ ಅವರೇ, ಶಿವಲಿಂಗ ಅವ್ರೆ, ಇಲ್ಲಿ ಕೇಳಿ.
ನೀವು ಎಲ್ಲ ಹಳೆ ಕಾಮಗಾರಿಗಳಿಗೆ ಇಪ್ಪತ್ತೇಳು ಸಾವಿರ ಕೋಟಿ ಅಧ್ಯಕ್ಷರೇ.
ಆಯ್ತು, ಅದಕ್ಕೆ ಉತ್ತರ ನೋಡಿ. ಆಯ್ತು ನಾರಾಯಣ ಸ್ವಾಮಿ ಅವರೇ, ಅದಕ್ಕೆ ಸರ್ ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ,
ಸರ್ಕಾರ ಉತ್ತರ ಸರ್ಕಾರ ಉತ್ತರ ಕೊಡುವಾಗ ಪ್ರತಿಪಕ್ಷದ ವತಿಯಿಂದ ಎಲ್ಲಾ ಪ್ರಶ್ನೆಗಳ ವಿಚಾರಗಳಿಗೆ ಸರ್ಕಾರ ಉತ್ತರ ಕೊಡುವಾಗ ಎಲ್ಲಾ ವಿಚಾರಗಳನ್ನು ಕೂಡ ಅವರಿಗೆ ಸ್ಪಷ್ಟವಾಗದು ತಿಳಿಸ್ತಾರೆ. ಇಲ್ಲಿ ಪ್ರಶ್ನೆ ಏನಿದೆ, ಈ ಸಲ ಅವರು ಪ್ರತಿಪಕ್ಷದಲ್ಲಿದ್ದಾಗ ಪ್ರತಿಪಕ್ಷ ಅಂದ್ರೆ ಏನನ್ನು ಮಾತಾಡ್ಬೇಕಾ ಆ ವಿಚಾರ ಮಾತಾಡ್ತಾರೆ. ನೀವತ್ತು ಈ ಕಡೆ ಇದ್ದೀರಿ, ನೀವೇನ್ ಹೇಳ್ತೀರಿ, ಹಿಂದೆ ನೀವು ಹಾಗೆ ಮಾತಾಡ್ಲಿಲ್ಲ ಹೀಗೆ ಮಾತಾ ಮಾತಾಡಿದ್ದಾರೆ, ಅದು ಅವರ ಮಿಸ್ಟೇಕ್ ಅಲ್ಲ, ಸೀಟಿನ ಮಿಸ್ಟೇಕ್. ಈ ಕಡೆ ಬಂದಾಗ ನೀವು ಹೀಗೆ ಮಾಡ್ತೀರಿ, ಆ ಕಡೆ ಬಂದಾಗ ಆ ಕಡೆ ಆಗ್ತೀರಿ. ಈಗ ಅವ್ರು ಏನು ಮಾತಾಡ್ತಾರೆ ಆ ವಿಚಾರ ಎಲ್ಲ ಕೂಡ ಮಾತಾಡ್ಲಿ, ನೀವು ಸಮಾಧಾನ ಸ್ವಲ್ಪ ಕೇಳಿ. ಮತ್ತು ನೀವೆಲ್ಲ ವಿಚಾರ ಆಯ್ತಪ್ಪ, ನೀವ್ ಯಾಕೆ ಹಿಂದೆಯಿಂದ ಮಾತಾಡ್ತೀರಿ? ಆದಷ್ಟು ಆದ ಕಾರಣ ಈಗ ಅನುದಾನದ ಬಗ್ಗೆ ಚರ್ಚೆ ಆ ಕಡೆ ಈ ಕಡೆ. ನಿಮ್ಗೆ ಯಾರಿಗಾದ್ರೂ ಜಾಸ್ತಿ ಅನುದಾನ ಬೇಕಾ? ನನ್ನೊಂದು ಸಲಹೆ ಇದೆ, ನೀವು ಸ್ಪೀಕರ್ ಆಗಿ ನಿಮ್ಗೆಲ್ಲರಿಗೂ ಆ ಹೈಯೆಸ್ಟ್ ಅನುದಾನ ಸಿಗ್ತದೆ. ಈಗ ತಾವು ಮುಂದುವರಿಸಿ.
ಮಾನ್ಯ ಅಧ್ಯಕ್ಷರೇ, ನಿಜವಾಗಿ ನಿಜವಾಗಿ ಅಭಿವೃದ್ಧಿ ಅಂತ ಪ್ರಗತಿ ಅಂತ ಕಂಡಿದ್ದು ನಿಮ್ಮ ಕಚೇರಿ, ನಿಮ್ ವಿಧಾನಸೌಧ, ನಿಮ್ ಫೋಟೋಗಳು, ನಿಮ್ ಪೀಠ, ಇದು ಮಾತ್ರ ಅಭಿವೃದ್ಧಿ ಆಗಿದ್ದು. ಉಳಿದ ಯಾವುದೂ ಅಭಿವೃದ್ಧಿ ಆಗ್ಲಿಲ್ಲ. ಬೆಂಗಳೂರಿನಲ್ಲಿ ವಿಧಾನಸೌಧ ಬಾಗಿಲು ಅಭಿವೃದ್ಧಿ ಮಾಡಿದ್ರಿ, ಅಭಿನಂದನೆ.
ಇದೆಲ್ಲ ಸುಳ್ಳು ಸರ್, ಸುಳ್ಳು. ಅಭಿವೃದ್ಧಿ ಆಗಿದೆ.
ಈಗ ನಿಮ್ ಪೀಠ ಅಭಿವೃದ್ಧಿ ಮಾಡಿದ್ರಿ, ಅಭಿನಂದನೆ.
ಇದನ್ನ ಒಪ್ಪೋದೇ ನಾವು.
ಇನ್ನು ಹೊರಗಡೆ ಒಂದಿಷ್ಟು ಫೋಟೋಗಳನ್ನು ಮಾಡಿದ್ರೆ ಅದು ಅಭಿನಂದನೆ. ಅದನ್ನ ಬಿಟ್ರೆ ಉಳಿದ ಯಾವ ಅಭಿವೃದ್ಧಿಗಳನ್ನು ಕೂಡ ಈ ಸರ್ಕಾರ ಮಾಡ್ಲಿಲ್ಲ.
ಅದು
ಮಾನ್ಯ ನಿಮಗೆ.
ಮಾನ್ಯ ಸಭಾಧ್ಯಕ್ಷರೇ, ಒಂದೇ ಒಂದು ನಿಮಿಷ ಸಭಾಧ್ಯಕ್ಷ.
ಅಲ್ಲ ಅಲ್ಲ ನಿಮ್ಗೆ.